ಸೀನಾ? ಫಸ್ಟ್ ಇದು ಮಿರರ್ ಇಮೇಜ್ ಅಲ್ಲ, ಇದು ನೀರಿನ ಪ್ರತಿಬಿಂಬ. ಫಸ್ಟ್ ನೋಡ್ರಿ ಅದು ಹೆಂಗ್ ಬರುತ್ತೆ ಅಂತ. ಉಲ್ಟಾ ಕಾಣಿಸುತ್ತೆ ತಾನೆ? ಎಲ್ಲಿ ಹೆಂಗಿದೆ? ಎಲ್ಲಿ ಉಲ್ಟಾ ಇದೆ? ಎನ್ ಎ ಟಿ ಕರೆಕ್ಟ್ ಆಗೈತಿ, I correct ಆಗಿದೆ, ಓ ಎನ್ ರಾಂಗ್ ಇದೆ ಅಲ್ಲ, ಎನ್ ಸೀದಾ ಇದೆ ಅಲ್ಲ, ಇದು ಇದು ಎರಡು ರಾಂಗ್ ಇದೆ.
N sir.
ಇಲ್ಲಿ
ಇದರಲ್ಲಿ ಎನ್ ರಾಂಗ್ ಇದೆ. ಎನ್ ರಾಂಗ್ ಇದೆ.
ಹಾ, ಎನ್ ಸೀದಾ ಬರ್ದಿದ್ದಾರೆ. ಜೋಕ್ ಹೇಳ್ತಿದ್ದಾರೆ ಯಾರಾದ್ರು? ಅವನೇನಾದ್ರು ಮಾಡ್ಲಿ, ನೀನ್ ನೋಡು. ಏನ ಗೊತ್ತಾಯ್ತಾ ಎ ಸರಿ ಇದೆ ಬಿ ಸರಿ ಇದೆ ಅಂತ? ಬೆಳಿಗ್ಗೆ ತಿಂದು ಬಂದಿದೆ ಅಲ್ಲ, ಅದಕ್ಕಾದ್ರೂ ಸಾರ್ಥಕ ಆಗುತ್ತೆ ನೋಡು. ಎನ್ ರಾಂಗ್ ಇದೆ, ಎ ಕರೆಕ್ಟ್ ಆಗಿದೆ, ಟಿ ಕರೆಕ್ಟ್ ಆಗಿದೆ, I correct ಆಗಿದೆ. ಇಲ್ಲಿ ಇದೊಂದೇ ರಾಂಗ್ ಇರೋದು. ನಾಳೆ ಎಕ್ಸಾಮ್ ಬಂದಾಗ ಹಿಂಗೆ ಬಾಯಿ ತಕೊಂಬ, ಕೊಡ್ತಾರೆ 1000 ರೂಪಾಯಿ ನಿಮಗೆ ಗೌರ್ಮೆಂಟ್. ಇಲ್ಲಿ ಎನ್ ಎ ಆಯ್ತಲ್ಲ, ಮೂರನೇದು NATIONAL. ಇದರಲ್ಲಿ ಏನಿದೆ ರಾಂಗ್? ಇದು ಹಿಂಗೆ ಉಲ್ಟಾ ಆಗುತ್ತೆ ಅಷ್ಟೇ, ಇದು ಹಿಂಗೆ ಉಲ್ಟಾ ಆಗ್ತದೆ. ಎಲ್ ಸರಿ ಇದೆ, ಎ ಸರಿ ಇದೆ, ಎನ್ ಓ ನೋಡೋಣ. ಇದರಲ್ಲಿ ಏನಾದ್ರು ರಾಂಗ್ ಇದ್ರೆ ಇದು ಸರಿ, ಇಲ್ಲ ಇದು ಸರಿ, ಎರಡರಲ್ಲಿ ಒಂದು ಸರಿ ಇರ್ತದೆ. ಎಲ್ ರಾಂಗ್ ಇದೆ, ಕರೆಕ್ಟಾ?
Yes sir.
ಎಲ್ಲಿ ಈ ಕಡೆ ಬರ್ಬೇಕು, ಹಿಂಗೆ ಬರ್ಬೇಕಲ್ಲ, ಗೊತ್ತಾಯ್ತಲ್ಲ? ಹಾ, ಎಲ್ ರಾಂಗ್ ಇದೆ. ಅದು ಬಿಟ್ರೆ ಎ ಕರೆಕ್ಟ್ ಇದೆ, ಎನ್ ಕರೆಕ್ಟ್ ಇದೆ, ಎಲ್ಲ ಸರಿಯಾಗಿದೆ, ಎಲ್ಲ ಅಷ್ಟೇ ರಾಂಗ್. ಹಂಗಾಗಿ ಆಪ್ಷನ್ 3 ಸರಿ. ಇದು ತುಂಬಾ ಕನ್ಫ್ಯೂಷನ್ ಆಗುತ್ತೆ, ಎಲ್ಲೋ ಆ ಕಡೆ ಈ ಕಡೆ ಇರೋದು. ಯಾಕಂದ್ರೆ ಬಹಳ ಸೂಕ್ಷ್ಮ ನೋಡ್ಬೇಕು, ಬೇರೆ ಆಗ್ಲೇ ಮಾಡಿದ್ರಲ್ಲ ಆ ಥರ ಇಲ್ಲ, ಇದು ಸ್ವಲ್ಪ ಕಷ್ಟ ಇದೆ. ಇದು ಹಿಂಗ್ ಬರೆದ್ರೆ ಪರವಾಗಿಲ್ಲ, ಈ ತರ ಕಂಡ್ರೆ ಏನೋ ಒಂದು ಹೈಲೈಟ್ ಮಾಡ್ಬೋದು. ನೋಡಿ, ಇವೆರಡರಲ್ಲಿ ತುಂಬಾ ಕನ್ಫ್ಯೂಷನ್ ಇದೆ, 3 4. ಜಸ್ಟ್ ಎಲ್ಲಿ ಈ ಕಡೆ ಆಗೈತೆ, ಇದೆಲ್ಲ ಆ ಕಡೆ ಆಗಿದೆ, ಗೊತ್ತಾಯ್ತಲ್ಲ? ಬರ್ಕೊಡಿ.